Hello friends, welcome to my channel. ನನ್ನ ಹೆಸರು ನಟರಾಜ್ ಅಂತ. ಸ್ನೇಹಿತರೆ, ನಾವು ಚಂದ್ರಗುತ್ತಿ ಕೋಟೆಗೆ ಹೋಗಬೇಕಾದ್ರೆ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮಗೆಲ್ಲೋ ದೂರದಲ್ಲಿ ದಟ್ಟವಾದ ಕಾಡಲ್ಲಿ ಒಂದು ಗುಡಿಯ ಕಲಶ ಕಾಣಿಸುತ್ತೆ. ಆದರೆ ನಾವು ಅಲ್ಲಿಗೆ ಹೋಗಿರೋದಿಲ್ಲ. ಅದೇ Durgammma ನ ಗುಡಿ. ಆ ಗುಡಿಗೆ ನಾವು ಎಲ್ಲಿಂದ ಹೋಗಬೇಕು ಮತ್ತು ಅಲ್ಲಿ ಏನೇನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಚಂದ್ರಗುತ್ತಿ ಕೋಟೆಯಲ್ಲಿರೋ ತಾವರೆಕೆರೆಯ ಬಗ್ಗೆ ಮಾಹಿತಿಯನ್ನು ನೀವು ನೋಡಿದ್ದೀರಿ. ಅಲ್ಲಿ ಭೀಮನಿಗೆ ತಾಂಬೂಲದಲ್ಲಿ ಸಿಕ್ಕಿದಂಥ ಕಲ್ಲನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಈಗ ಅಲ್ಲಿಂದ ನಾವು ಕೋಟೆ ಕಡೆ ಹೋಗಬೇಕಾದ್ರೆ ನಮಗೆ ಇಲ್ಲೊಂದು ದೊಡ್ಡ ಎಂಟ್ರೆನ್ಸ್ ಸಿಗುತ್ತೆ ನೋಡಿ. ಇದೇ ಆ ಎಂಟ್ರೆನ್ಸು. ನಾವು ಈ ಎಂಟ್ರೆನ್ಸ್ ದಾಟಿದ ಕೂಡಲೇ ಸ್ಟ್ರೇಟಾಗಿ ಹೋದರೆ ಈ ಕೋಟೆಯ ಮೇಲ್ಭಾಗಕ್ಕೆ ಹೋಗಿ ಮುಟ್ತೀವಿ. ಹಾಗೆ ಇಲ್ಲಿಂದ ನಾವು ಬಲಭಾಗಕ್ಕೆ ಹೋದರೆ Durgammma ನ ಗುಡಿಗೆ ಹೋಗ್ತೀವಿ. ನಾವು ಇವತ್ತು ಹೋಗ್ತಾ ಇರೋದು Durgammma ನ ಗುಡಿಗೆ. ಈ Durgammma ನ ಗುಡಿ ಇರುವುದು ತುಂಬ ದುರ್ಗಮವಾದ ಪ್ರದೇಶದಲ್ಲಿ. ಅಂದರೆ ಅಲ್ಲಿ ಹೋಗಲಿಕ್ಕೆ ತುಂಬ ಭಯ ಆಗತ್ತೆ. ಯಾಕಂದರೆ ಆ ಏರಿಯಾ ಇರೋದೇ ಹಾಗೆ. ಅದು ಒಂಥರ ಕಾಡು ಪ್ರಾಣಿಗಳ ಅಡಗುದಾಣ ಇದ್ದಂಗೆ. ಅಲ್ಲಿ ವರ್ಷ ಪೂರ್ತಿ ಯಾರೂ ಓಡಾಡಲ್ಲ. ವರ್ಷದಲ್ಲಿ ಒಂದು ದಿನ ಮಾತ್ರ ದೇವಸ್ಥಾನದವರೆಲ್ಲ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಬರ್ತಾರೆ. ಅಂದರೆ ಚಂದ್ರಗುತ್ತಿ ಅಮ್ಮನವರು ಪಲ್ಲಕ್ಕಿ ಮೇಲೆ ಒಂದು ದಿನ ಅಲ್ಲಿಗೆ ಹೋಗಿ ಬರುತ್ತೆ. ಅಷ್ಟು ಬಿಟ್ಟರೆ ಇಡೀ ವರ್ಷ ಅಲ್ಲಿ ಯಾರೂ ಓಡಾಡಲ್ಲ. ಅಷ್ಟೊಂದು ದುರ್ಗಮವಾದ ಪ್ರದೇಶದಲ್ಲಿದೆ ಅದು. ಮತ್ತು ಇಡೀ ಕೋಟೆಯಲ್ಲಿ ಸ್ವಲ್ಪ ದಟ್ಟವಾದ ಕಾಡಿರೋದು, ಸ್ವಲ್ಪ ಡೇಂಜರಸ್ ಪ್ಲೇಸ್ ಅಂದರೆ ಅದು ಈ Durgammma ನ ಗುಡಿ ಇರುವಂಥ ಏರಿಯಾನೇ. ಸ್ನೇಹಿತರೆ, ಈ ಗಡಿಯಿಂದ ಮುಂದೆ ಸ್ವಲ್ಪ ಪ್ರಾಣಿಗಳ ಕಾಟ ಜಾಸ್ತಿನೇ ಇರುತ್ತೆ. ನೀವಿಲ್ಲಿ ನೋಡಬಹುದು, ಇಲ್ಲಿ ಎರಡು ಮರಗಳಿದ್ದಾವೆ. ಇದರಲ್ಲಿ ಎಡಗಡೆ ಇರೋ ಮರದಲ್ಲಿ ನಾನು ಒಂದು ಸಲ ಬಂದಾಗ ಒಂದು ರೆಂಬೆಯ ಮೇಲೆ ಚಿರತೆ ಕೂತ್ಕೊಂಡಿತ್ತು. ಅದನ್ನು ನೋಡಿಕೊಂಡು ಅವತ್ತು ಎಕ್ಸ್ಪ್ಲೋರ್ ಮಾಡದೆ ವಾಪಸ್ ಓಡೋಗ್ಬಿಟ್ಟಿದ್ವಿ. ಆದರೆ ಇವತ್ತು ನಾನು ಒಬ್ಬನೇ ಬಂದಿದ್ದೀನಿ. ನಾನೇ ಕ್ಯಾಮ್ರಾ ಹಿಡ್ಕೊಂಡು ಈಗ ಓಡಾಡ್ತಾ ಇದ್ದೀನಿ. ಆದರೆ ಇಂಥ ಏರಿಯಾದಲ್ಲಿ ಓಡಾಡಬೇಕು ಅಂತಂದರೆ ನೀವು ಯಾವತ್ತೂ ಕೂಡ ಒಬ್ಬರೇ ಬರಲಿಕ್ಕೆ ಹೋಗಬೇಡಿ. ಯಾಕಂದರೆ ಪ್ರಾಣಿಗಳು ಮುಂದಿಂದ ಬರ್ತಾವೋ ಹಿಂದಿಂದ ಬರ್ತಾವೋ ಅಥವಾ ನಾವೇ ಪ್ರಾಣಿಗಳಿದ್ದಲ್ಲಿ ಹೋಗಿ ಮುಟ್ತೀವೋ ನಮಗೆ ಗೊತ್ತಿರಲ್ಲ. ಈ ದಾರಿಯಲ್ಲಿ ಹುಲ್ಲು ಬೆಳೆದಿರೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾರೂ ಓಡಾಡಲ್ಲ ಅಂತ. ಕಾಡು ಪ್ರಾಣಿಗಳು ಮಾತ್ರ ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರಬೇಕಾದ್ರೆ ಈ ರೀತಿ ಸಣ್ಣ ಸಣ್ಣ ದಾರಿಗಳಲ್ಲಿ ಹೋಗಬಹುದು, ಬಿಟ್ಟರೆ ಮನುಷ್ಯರು ಕೂಡ ಯಾರೂ ಓಡಾಡಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಏರು ಬಂತು. ನಾವು ಇದನ್ನು ಹತ್ತಿದ ನಂತರ ನಮಗೊಂದು ಸ್ವಲ್ಪ ಬಂಡೆಗಲ್ಲು ಸಿಗುತ್ತೆ. ಸ್ವಲ್ಪ ಹುಷಾರಾಗಿ ಹೋಗಬೇಕಾಗತ್ತೆ, ಯಾಕಂದರೆ ಸಣ್ಣ ಸಣ್ಣ ಸದ್ದುಗಳಾಗ್ತಾ ಇದ್ದಾವೆ. ಆ ಸದ್ದುಗಳು ಎಲ್ಲಿಂದ ಬರ್ತಾ ಇದ್ದಾವೆ ಏನು ಅಂತ ಹೇಳಿ ಸ್ವಲ್ಪ ನೋಡಿಕೊಂಡು ಹೋಗಬೇಕಾಗತ್ತೆ. ಒಂದೇ ಸಲ ನುಗ್ಲಿಕ್ಕಾಗಲ್ಲ, ಯಾಕಂದರೆ ಮುಂದ್ಗಡೆ ಯಾವುದಾದ್ರು ಪ್ರಾಣಿ ಕುತ್ಕೊಂಡಿದ್ರೆ ನಾವು ಅಲ್ಲೇ ಹೋಗಿ ಮುಟ್ಬಿಡ್ತೀವಿ. ಮತ್ತು ಇಲ್ಲಿ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಕೂಡ ಇದ್ದಾವೆ. ಯಾವುದಾದ್ರೂ ಸೈಡಿಂದ ಪ್ರಾಣಿ ಬಂದು ಜಿಗಿಬಹುದು. ಅದಕ್ಕೆ ಸ್ವಲ್ಪ ನಿಧಾನವಾಗಿ ಇಂತಲ್ಲಿ ಹೋಗಬೇಕಾಗತ್ತೆ. ನೋಡಿ, ಮೇಲ್ಗಡೆ ಸ್ವಲ್ಪ ಜಾಗ ಇದೆ ಇಲ್ಲಿ. ಹಾಗೆ ಕಲ್ಲುಗಳು ಜಾಸ್ತಿ ಇದ್ದಾವೆ. ಇಲ್ಲಿ ನೋಡಬಹುದು ನೀವು, ಹಚ್ಚ ಹಸಿರಿನ ಹುಲ್ಲುಗಾವಲಿದೆ. ನೋಡಿ, ಇಲ್ಲಿ ಸ್ವಲ್ಪ ಹಸಿರು ಎಲೆಗಳು ಬಿದ್ದು ಒಣಗೋಗಿರೋದನ್ನು ನೀವು ನೋಡಬಹುದು. ಯಾವುದೋ ಪ್ರಾಣಿಗಳು ಇಲ್ಲಿ ಕಚ್ಚಾಡ್ಕೊಂಡಿದ್ದಾವೆ ಅಂತ ಅನ್ಸುತ್ತೆ. ಹಾಗೆ ನೋಡಿ, ಈ ಮುಂದೆ ನಮಗೆ ಸಿಗುವಂಥ ಏರಿಯಾ ಏನಿದೆ ತುಂಬ ಭಯಾನಕವಾದಂಥ ಏರಿಯಾ ಇದು. ಇಲ್ಲಿ ಎಷ್ಟೊಂದು ಮಟ್ಟಿ ಇದೆ ಅಂತಂದರೆ ನಮಗಿಂತ ಎತ್ತರದಲ್ಲಿ ಮಟ್ಟಿ ಇದ್ದಾವೆ.
ಹಾಗೆ ರೋಡ್ ಕೂಡ ಕ್ಲಿಯರ್ ಇಲ್ಲ, ಇಲ್ಲಿ ಎಲ್ಲಿ ಹೋಯಿತು ಅಂತ. ಮತ್ತು ಈ ಏರಿಯಾ ಏನಿದೆ ಸ್ವಲ್ಪ ಡೌನಲ್ಲಿರುವಂಥ ಏರಿಯಾ ಆಗಿದೆ. ನಾವು ಡೌನನ್ನು ಇಳಿತಾ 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 ಹೋಗಬೇಕಾಗತ್ತೆ. ಈಗ ಯಾವುದಾದ್ರೂ ಒಂದು ಪ್ರಾಣಿ ಕೆಳಗಡೆ ನೀರು ಕುಡಿಲಿಕ್ಕೆ ಹೋಗಿತ್ತು, ವಾಪಸ್ ಬರ್ತಾ ಇತ್ತು ಅಂದಾಗ ನಮ್ಮ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸ್ ಇರುತ್ತೆ. ಆದರೆ ಯಾವುದೇ ಪ್ರಾಣಿಗಳಾದರೂ ಕೂಡ ಸುಮ್ಮ ಸುಮ್ಮನೆ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಲ್ಲ. ಅವಕ್ಕೇನಾದರೂ ಡೇಂಜರ್ ಫೀಲ್ ಆಯಿತು ಅಂತಂದರೆ ಮಾತ್ರ ಅವು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ. ಈಗ ಒಂದು ವೇಳೆ ಯಾವುದಾದ್ರೂ ಪ್ರಾಣಿ ಕೆಳಗಿಂದ ಬರ್ತಾ ಇದ್ದಾಗ ನಾವು ಅರ್ಜೆಂಟ್ ಹೀಗೆ ಮೇಲಿಂದ ಓಡ್ ಹೋಗ್ಬಿಟ್ವಿ ಅಂತಾದರೆ ಅವುಗಳು ಕೂಡ ಹೆದರೋಗ್ತವೆ. ಸೊ ಆ ಸಂದರ್ಭದಲ್ಲಿ ಅಟ್ಯಾಕ್ ಮಾಡೋ ಚಾನ್ಸ್ ಇರುತ್ತೆ. ಇಲ್ಲಿ ಬೆಳೆದಿರೋ ಮರಗಿಡಗಳನ್ನು ನೋಡಬಹುದು ನೀವು. ಯಾರೂ ಕೂಡ ಸ್ವಚ್ಛ ಮಾಡಲ್ಲ, ಯಾಕಂದರೆ ಓಡಾಡಿದರೆ ಇಲ್ಲಿ ಕ್ಲಿಯರ್ ಆಗುತ್ತೆ. ಯಾರೂ ಓಡಾಡಲ್ಲ ಅಂತಾದರೆ ಇದೇ ರೀತಿ ವಾತಾವರಣ ಇರುತ್ತೆ. ಮೊದಲೆಲ್ಲ ಕೋಟೆಗೆ Durgammana ದಾರಿಯಲ್ಲಿ ಹೋಗಬಹುದಾಗಿತ್ತು. ಆದರೆ Durgammana ದಾರಿ ಇಷ್ಟೊಂದು ದುರ್ಗಮವಾಗಿರೋದ್ರಿಂದ ಯಾರೂ ಕೂಡ ಆ ದಾರಿಯಲ್ಲಿ ಹೋಗಲಿಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ಸುತ್ತಾಕಿನೇ ಹೋಗ್ತಾರೆ, ಕ್ಲಿಯರ್ ಇರೋ ದಾರಿನಲ್ಲೇ ಹೋಗ್ತಾರೆ. ಯಾಕಂದರೆ ಈ Durgammana ದಾರಿನಲ್ಲಿ ನಾವು ಕೋಟೆಯನ್ನು ಹತ್ತಬೇಕು ಅಂತಂದರೆ ಡೌನ್ ಇಳಿಯೋದು, ಹತ್ತೋದು, ಕಲ್ಲುಗಳನ್ನು ಏರೋದು ಈ ರೀತಿ ಮಾಡ್ಕೊಂಡು ಹೋಗಿ ನಾವು ಕೋಟೆ ದಾರಿಗೆ ಹೋಗಬೇಕಾಗತ್ತೆ. ಅದಕ್ಕಾಗಿ ಯಾರೂ ಅಷ್ಟೊಂದು ಕಷ್ಟಪಡೋದಿಲ್ಲ. ಮೊದಲಿಂದ ಏನು ದೊಡ್ಡ ದಾರಿ ಇತ್ತೋ ಅದೇ ದಾರಿಯಲ್ಲೇ ಜನರು ಓಡಾಡ್ತಾರೆ. ಅದಕ್ಕಾಗಿ ನಿಮಗೆ ಇಲ್ಲಿ ಇಷ್ಟೊಂದು ಗಿಡ ಗಂಟೆಗಳು ಬೆಳೆದಿರೋದು ಕಾಣುತ್ತೆ. ನಾನು ಈ Durgammana ಗುಡಿಗೆ ಮೊದಲು ಒಂದು ಸಲ ಬಂದಾಗ ಈ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ತುಂಬ ಕೆಟ್ಟ ವಾಸನೆ ಬರ್ತಾಯಿತ್ತು. ಅಂದರೆ ಯಾವುದೋ ಒಂದು ಪ್ರಾಣಿ ಸತ್ತಿರೋ ರೀತಿಯಲ್ಲಿ ವಾಸನೆ ಬರ್ತಾಯಿತ್ತು. ಆವಾಗ ಅದನ್ನು ತುಂಬ ಹುಡುಕಿದ್ದೆ ನಾನು, ಎಲ್ಲಿ ಏನು ಸತ್ತಿರಬಹುದು ಅಂತ. ಆಮೇಲೆ ನೋಡಿದರೆ ಯಾವುದೋ ಜಿಂಕೆಯನ್ನು ಅರ್ಧಂಬರ್ಧ ತಿಂದು ಹುಲಿ ಬಿಸಾಡ್ ಹೋಗಿದ್ದು ಗೊತ್ತಾಯ್ತು ನಮಗೆ. ಈಗ ಈ ದಾರಿಯಲ್ಲಿ ಕೆಳಗಡೆ ನೋಡಿ, ಎರಡು ಜಾಗದಲ್ಲಿ ಮಣ್ಣು ಅಗ್ದಿದ್ದು ಗೊತ್ತಾಗತ್ತೆ ನಿಮಗೆ. ಹಂದಿಗಳು ಈ ರೀತಿ ಮಣ್ಣನ್ನು ಅಗೀತವೆ. ಮತ್ತು ಈ ಕೋಟೆ ಏರಿಯಾದಲ್ಲಿ ನಾಗರ ಹಾವುಗಳು ಕೂಡ ಸಿಗ್ತವೆ. ಇವತ್ತು ನಮಗೆ ಯಾವುದೇ ಹಾವು ಸಿಕ್ಕಿಲ್ಲ, ಆದರೆ ಇಲ್ಲಿ ಸ್ವಲ್ಪ ಹಾವುಗಳ ಸಂಖ್ಯೆ ಜಾಸ್ತಿನೇ ಇದೆ. ದೊಡ್ಡ ದೊಡ್ಡ ಹಾವುಗಳು ಅಲ್ಲಲ್ಲಿ ಪೊರೆ ಬಿಟ್ಟಿರೋದು ಕೂಡ ನಮಗೆ ಆವಾಗ ಆವಾಗ ಕಾಣಿಸ್ತಾ ಇರುತ್ತೆ. ಮತ್ತು ಈ ಥರ ಕಲ್ಲು ಬಂಡೆಗಳಿರೋ ಪ್ರದೇಶದಲ್ಲಿ ಹೆಬ್ಬಾವುಗಳು ಕೂಡ ಸಿಗ್ತವೆ. ಅದಕ್ಕಾಗಿ ನೀವು ಯಾವತ್ತೂ ಓಡಾಡಬೇಕಾದ್ರೆ ನಿಮ್ಮ ಕಾಲು ಬುಡದಲ್ಲಿ ಸ್ವಲ್ಪ ನೋಡಿಕೊಂಡು ಓಡಾಡಿ. ಹಾಗೆ ಯಾವಾಗಾದರೂ ನೀವು ಈ ಕಲ್ಲು ಬಂಡೆಯನ್ನು ಏರ್ತೀರಿ ಅಂತ ಆದಾಗ, ಅಲ್ಲಿ ಒಂದು ಎರಡು ಮೂರು ಕಲ್ಲು ಬಂಡೆಗಳು ಒಟ್ಟಿಗೆ ಇದ್ದಾವೆ ಅಂತ ಆದಾಗ ಅದರಲ್ಲೆಲ್ಲ ಹಾವುಗಳು ಇರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಇನ್ನೂ ದಟ್ಟವಾದ ಕಾಡು ಸಿಗ್ತಾ ಇದೆ. ಹಾಗೆ ಯಾರು ಒಬ್ಬರ ಸದ್ದು ಕೂಡ ಇಲ್ಲಿ ಕೇಳಿಸಲ್ಲ. ನೀವು ಕೂಗಿದ್ರೂ ಕೂಡ ಯಾರಿಗೂ ಗೊತ್ತಾಗಲ್ಲ, ಯಾಕಂದರೆ ಅಷ್ಟೊಂದು ದೂರದಲ್ಲಿ ನಾವೀಗ ಇದ್ದೀವಿ. ಒಂದು ವೇಳೆ ನೀವು ಇಲ್ಲೇನಾದರೂ ಅಪಾಯ ಬಂದು ದೊಡ್ಡಕ್ಕೆ ಕೂಗಾಡಿದರೂ ಕೂಡ ಕೋಟೆಗೆ ಹೋಗೋರು ನಿಮ್ಮನ್ನು ಉಳಿಸ್ತಾರೆ ಅಂತ ಅಂದರೆ ಅದು ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಈ ಮಳೆಗಾಲದ ಟೈಮ್ನಲ್ಲಿ ಕೋಟೆಗೆ ಹೋಗೋರ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಪ್ರತಿದಿನ ಇಲ್ಲಿ ಯಾರೂ ಹೋಗಲ್ಲ, ಅಪರೂಪಕ್ಕೆ ಎಲ್ಲಾದರೂ ಹೋಗ್ತಾ ಇರ್ತಾರೆ. ಭಾನುವಾರ ದಿನಗಳಲ್ಲಿ ಯಾವಾಗಾದರೂ ವಿಸಿಟ್ ಮಾಡ್ಬೋದು, ಬಿಟ್ಟರೆ ಮಳೆಗಾಲದಲ್ಲಿ ತುಂಬ ಕಡಿಮೆ ಕೋಟೆಗೆ ಹೋಗೋರ ಸಂಖ್ಯೆ. ಅದಕ್ಕಾಗಿ ನಿಮಗೆ ಒಂದು ವೇಳೆ ಕಾಡು ತಿರುಗೋ ಎಕ್ಸ್ಪೀರಿಯನ್ಸ್ ಇಲ್ಲ ಅಥವಾ ಸರ್ವೈವಲ್ ಟೆಕ್ನಿಕ್ಸ್ ಗೊತ್ತಿಲ್ಲ ಅಂತಾದರೆ ನೀವು ದಯವಿಟ್ಟು ಇಲ್ಲಿ ಒಬ್ಬರೇ ಬರಬೇಡಿ. ಒಂದು ನಾಲ್ಕೈದು ಜನ ಆದರೂ ಸೇರಿ ಇಂಥ ಪ್ರದೇಶಕ್ಕೆ ಬಂದು ಎಕ್ಸ್ಪ್ಲೋರ್ ಮಾಡಿ. ಈ ಕಲ್ಲು ಬಂಡೆ ದಾಟಿದ ಕೂಡಲೇ ನಮಗೆ ಸಿಗೋದೇ Durgammana ಗುಡಿ. ನೋಡಿ, ಈಗ ನಾವು Durgammana ಗುಡಿಗೆ ಬಂದು ಮುಟ್ಟಿದ್ದೀವಿ. ಇಲ್ಲಿ ಯಾರೂ ಬರದೇ ಇರೋದ್ರಿಂದ ಈ ಪರಿಸ್ಥಿತಿ ಆಗಿದೆ. ಹಾಗೆ ಈ ದೊಡ್ಡ ಬಂಡೆ ಏನು ನೋಡ್ತಾ ಇದ್ದೀರಾ, ಇದ್ರ ಮೇಲೇ Durgammana ಕಳಶ ಇರೋದು. ನಾನು ನಿಮಗೆ ಸಾಕಷ್ಟು ಸಲ Durgammana ಗುಡಿಯ ಕಳಶವನ್ನು ತೋರಿಸಿದ್ದೀನಿ.
ನೋಡಿ, ಇಲ್ಲಿ ಒಂದು ನಾಗರ ಮೂರ್ತಿ ಕೂಡ ಇದೆ. ಹಾಗೆ ಇಲ್ಲೆಲ್ಲ ಹುಲ್ಲು ಬೆಳ್ಕೊಬಿಟ್ಟಿದೆ. ನಾನೀಗ ಹುಲ್ಲು ಸ್ವಲ್ಪ ಕ್ಲೀನ್ ಮಾಡಿ ಆನಂತರ ಒಳಗೆ ಹೋಗಿ ತೋರಿಸ್ತೀನಿ ನಿಮಗೆ. ನೀವು ಚಂದ್ರಗುತ್ತಿಯ ಬಗ್ಗೆ ನಾನು ಈಗಾಗಲೇ ಅಪ್ಲೋಡ್ ಮಾಡಿರುವಂತಹ ವಿಡಿಯೋಗಳನ್ನು ನೋಡಿಲ್ಲ ಅಂತಂದರೆ ಅವುಗಳನ್ನೆಲ್ಲ ಒಂದು ಸಲ ನೋಡ್ಕೊಂಡು ಬನ್ನಿ. ಡೀಟೇಲ್ ಆಗಿ ನಾನು ಕೋಟೆಯ ಬಗ್ಗೆ ಅಲ್ಲಿ ಹೇಳಿದ್ದೀನಿ. ನೋಡಿ, ಈಗ ನಾನಿಲ್ಲಿ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಈಗ ಒಳಗಡೆ ಹೋಗ್ತಾ ಇದ್ದೀನಿ. ಆದರೂ ಒಳಗಡೆ ಹೋಗಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ, ಯಾವುದಾದ್ರು ಪ್ರಾಣಿ ಇರಬಹುದೋ ಏನೋ ಅಂತ. ಮತ್ತೆ ನೋಡಿ, Durgammana ದೇವಸ್ಥಾನಕ್ಕೆ ನಾವು ಒಂದು ರೀತಿಯ ಗುಹೆಯಲ್ಲಿ ಹೋಗಬೇಕಾಗತ್ತೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ, ಇಲ್ಲಿ ಕಟ್ಟೆ ಎಲ್ಲ ಕಟ್ಟಿದ್ದಾರೆ. ಏನಕ್ಕೂ ಸ್ವಲ್ಪ ಈ ಕಡೆ ಆ ಕಡೆ ಎಲ್ಲ ನೋಡ್ಕೊಂಡು ಬಿಡೋಣ, ಯಾವ್ದಾದ್ರು ಪ್ರಾಣಿ ಇದೆಯಾ ಅಂತ. ಮತ್ತೆ ನೋಡಿ, ಯಾವುದೇ ಪ್ರಾಣಿ ಕಾಣಿಸ್ತಾ ಇಲ್ಲ. ಆದರೆ ಇಲ್ಲಿ ಬರ್ತಾ ಇದ್ದಂಗೆ ನಿಮಗೆ ಬಾವಲಿಗಳ ಸದ್ದು ತುಂಬ ಜೋರಾಗಿ ಕೇಳಿಸುತ್ತೆ. ಹಾಗೆ ಬಾವಲಿಗಳು ಇರೋ ಬಗ್ಗೆ ಸ್ಮೆಲ್ ಕೂಡ ನಿಮಗೆ ಇಲ್ಲಿ ಗೊತ್ತಾಗುತ್ತೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾನಿಲ್ಲಿ ಬಂದಾಗ ಈ ಪೀಠದ ಮೇಲೆ ಒಂದು ಭವ್ಯವಾದ Durgammana ಮೂರ್ತಿ ಇತ್ತು. ಆದರೆ ಈಗ ನಮಗೆ ನೋಡಲಿಕ್ಕೆ ಸಿಗಲ್ಲ. ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ಎಷ್ಟೊಂದು ಜಾಗ ಇದೆ. ಇದರ ಎರಡೂ ಸೈಡು ಕೂಡ ಸಾಕಷ್ಟು ಜಾಗ ಇದೆ. ಇಲ್ಲಿ ಕಲ್ಲು ಕಟ್ಟೆಗಳನ್ನೆಲ್ಲ ಕಟ್ಟಿರೋದನ್ನು ನೀವು ನೋಡಬಹುದು. ಹಾಗೆ ಮೇಲ್ಗಡೆ ನಮಗೆ ಬಾವಲಿಗಳ ಸದ್ದು ಕೇಳಿಸ್ತಾನೆ ಇರುತ್ತೆ. ನೋಡಿ, ಸೈಡ್ಗೆ ಮಣ್ಣು ಗೋಡೆಗಳನ್ನು ಕೂಡ ಆವಾಗ ಕಟ್ಟಿದ್ದಾರೆ. ಮೊದಲು ಈ ಪೀಠದ ಮೇಲೆ ಒಂದು ಮೂರ್ನಾಲ್ಕು ಅಡಿ ಎತ್ತರದ ಕೈಯಲ್ಲೆಲ್ಲ ಆಯುಧಗಳನ್ನು ಹಿಡ್ಕೊಂಡಂಥ ಒಂದು ಭವ್ಯವಾದ Durgammana ಮೂರ್ತಿ ಇತ್ತು. ಅದನ್ನು ನೋಡಿದರೆ ನಮಗೆ ಒಂಥರ ಭಯ ಆಗ್ತಿತ್ತು. ಆದರೆ ಅದು ಪಂಚಲೋಹದ್ದಾಗಿದ್ದರಿಂದ ಕಳ್ಳರು ಅದನ್ನ ಕದ್ಕೊಂಡು ಹೋಗಿದ್ದಾರೆ. ಅಂದರೆ ರೀಸೆಂಟಾಗೆ ಕದ್ಕೊಂಡು ಹೋಗಿರೋದು. ನಾವೆಲ್ಲ ಮೂರ್ತಿ ಇರೋದನ್ನು ಇಲ್ಲಿ ನೋಡಿದ್ದೀವಿ. ಆದರೆ ಅದನ್ನು ಕದ್ಕೊಂಡು ಹೋದ್ಮೇಲೆ ಅವರಿಗೆ ಮಾರಲಿಕ್ಕೆ ಆಗದೇ ಇದ್ದಿದ್ರಿಂದ ಅದನ್ನೆಲ್ಲೋ ವಿರೂಪಗೊಳಿಸಿ ಬಿಸಾಕಿದ್ರು ಅಂತ ಸುದ್ದಿ. ಅದನ್ನು ಈಗ ಎಲ್ಲೋ ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಂಥ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಕೋಟೆಯ ಮೇಲಿಂದ ನಮಗೆ ಈ Durgammana ಗುಡಿಯ ಕಲಶ ಈ ರೀತಿಯಾಗಿ ಕಾಣಿಸುತ್ತೆ. ನೋಡಿ, ಇದು ದಟ್ಟ ಕಾಡಿನಲ್ಲಿದೆ. ನೀವು ಇಲ್ಲೇ ಎಲ್ಲೋ ಇದೆ ಅಂತ ಅನ್ಕೋಬಹುದು, ಆದರೆ ಅಷ್ಟೊಂದು ಈಸಿ ಇಲ್ಲ ಅಲ್ಲಿ ಹೋಗೋದು. ಆದರೆ ನೀವು ಇಲ್ಲಿ ಹೋಗಬೇಕು ಅಂತಾದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಚಂದ್ರಗುತ್ತಿ ಕೋಟೆ ಆಗಿರ್ಬೋದು ಅಥವಾ ಅದರ ಸುತ್ತಮುತ್ತಲಿನ ಪ್ಲೇಸ್ ಆಗಿರ್ಬೋದು, ಯಾವುದಕ್ಕಾದರೂ ನೀವು ಹೋಗ್ತೀರಿ ಅಂತಾದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನಾವು ನಿಮಗೆ ಟೂರ್ ಮಾಡಿಸ್ತೀವಿ. ನಾವು ನಿಮಗೆ ಅಂತಲೇ high level tourism dot com ಅಂತ ಒಂದು ವೆಬ್ಸೈಟನ್ನು ಮಾಡಿದ್ದೀವಿ. ಅದರ ಮುಖಾಂತರ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮ್ಮನ್ನು ಬೇಕಾದಲ್ಲಿಗೆ ಟೂರಿಗೆ ಕರ್ಕೊಂಡು ಹೋಗ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.